ಹ್ಞೂ ಅವ್ವ, ಒಪ್ಕಂಡು ಹಂಗಾರೆ ನನ್ನ ಮೊಮ್ಮಗ ಇರಕ್ಕೆ ಒಪ್ಕಣ್ಣವ್ವ. ಹ್ಞೂ ಕಣಮ್ಮ, ಹೊಲ್ತಕ್ಕೆ ಕೂತ್ಕೊಂಡ್ವಲ್ಲ ಪುಟ್ಟಾಗಿ ಒಕ್ಕೋ ನಾನುವೆ. ಒಪ್ಕೊಂಡಿಲ್ಲ ಅಂದ್ರೆ ನೀನು ನಾವು ಎದ್ದೆ ಹೋಯ್ಕಿಲ್ಲ ಅಂದು. ಆಮೇಲೆ ಪಾಪ ಒಪ್ಕತು ಒಳ್ಳೆ ಇದನ್ನೇ ಮಾತ್ರ ಪಾಪ ನಿಮ್ಮ ಅಮ್ಮಗ. ಸುಮ್ಮನೆ ಹೇಳೋದಲ್ಲಮ್ಮ, ನಾವು ಮಾತುಕತೆ ನೋಡಿದ್ವಲ್ಲ, ಭಾಳ ತೂಕವಾಗಿ ಅವನೇ ಮಾತ್ರ. ಸುಮ್ಮನೆ ಇಲ್ದೋದೆಲ್ಲ ಮಾತಾಡ್ಬಾರ್ದು. ಅಯ್ಯೋ ತಾಯಮ್ಮ, ಕುಡಿತಾನೆ ಅನ್ನೋದೊಂದು ಬಿಟ್ರೆ ನನ್ನ ಮೊಮ್ಮಗ ಚಿನ್ನ ಅಪ್ರಂಜಿ. ಈಗ ಅದನ್ನು ಬಿಟ್ಬಿಟ್ಟಾನೆ ಕಣವ. ಇರೋದು ಮಾತಾಡಬೇಕು. ಐಕ್ಳು ಯಾವಾಗ ಬಂದ್ಬಿಟ್ವು, ಐಕ್ಳು ಹೊತ್ಕೊಂಡು ಹೇಳ್ಬಿಟ್ಟು, ಅಪ್ಪ ನೀನು ಕುಡ್ಕ ಬರಬೇಡ ಮನೆ ಒಳಿಕೆ, ನಮಗೆ ಬೇಜಾರಾಯ್ತದೆ ಅಂದ್ಬಿಟ್ಟು ಆ ತಾವಿಂದವ್ವ ಅವನು ಅದು ಕುಡಿಯೋದು ಬಿಟ್ಬಿಟ್ಟ ಕಣವ. ಇರೋದು ಮಾತಾಡಬೇಕು. ನನ್ನ ಮೊಮ್ಮಗ ಏನು ಕಮ್ಮಿ ಮಾಡಿಲ್ಲ ಅವ್ವ, ಇಲ್ಲಿ ಗಂಟ್ಲುವೆ ಕೂಲಿ ಮಾಡ್ಲಿ ಕಣವ. ಗೆಯ್ಯಕ್ಕೆ ಒಸಿ ಪರದಾಡಕ್ಕಿಲ್ಲ. ಕೆಲ್ಸಕ್ಕೆ ಹೋಯ್ತಾನೆ, ಒಂದು ದಿವ್ಸ ಉಳ್ಕೊಳಕ್ಕಿಲ್ಲ ಅವ. ಭಾನುವಾರ ದಿವ್ಸ ರಜೆ ಹಾಕೊಳಕ್ಕಿಲ್ಲ. ಹಂಗೆ ದುಡಿತಾನೆ. ನಾನೇ ಹಂಗೆ ಅಂತೀನಿ, ಮಗ ಹೆಂಗೆ ದುಡಿದ್ರೆ ನಿನ್ನ ಆರೋಗ್ಯದ ಗತಿ ಏನ್ಲ, ನೀವು ಒಸಿ ಒಂದೊಂದು ದಿವಸ ನಾರೇ ರಜಾ ಸಾಕಪ್ಪ ಮಧ್ಯದಲ್ಲಿ ಅಂತ ಕೇಳಕ್ಕಿಲ್ಲ, ಕೇಳಕ್ಕಿಲ್ಲ ಕಣವ. ಹ್ಮ್, ಬೇಡ ಸುಮ್ಮನಿರಮ್ಮ, ಈಗ ಸಂಪಾದನೆ ಮಾಡೋ ವಯಸ್ಸಲ್ಲಿ ನಾವು ಸಂಪಾದನೆ ಮಾಡಲಿಲ್ಲ ಅಂದ್ರೆ ಆಗದ ಅಂತಾನೆ ಕಣವ ನನ್ನ ಮೊಮ್ಮಗ. ಅಂತ ಚಿಂದಂತವನು ನೋಡಿದ್ನಲ್ಲಮ್ಮ, ಭಾಳ ಒಳ್ಳೆ ಮನ್ಸ ಕಣಮ್ಮ ಮಾತ್ರ. ಒಳ್ಳೆ ತೂಕವಾಗಿರೋ ಮನ್ಸನೇ ಮಾತ್ರ, ಸುಮ್ಮನೆ ಹೇಳೋದಲ್ಲ, ಭಾಳ ಒಳ್ಳೆ ಮನ್ಸನೇ. ನೋಡ್ಸಂತ ಈಗ ವೈದ್ಯನ ಕುಣಿಸ್ಕೊಂಡು ನಾವು ಎಲ್ಲನೂ ಮಾತಾಡಿವಿ, ಒಪ್ಕೊಂಡ ನಿನ್ನ ಮನೇಲಿರಕ್ಕೆ, ಸರಿಯಾ? ಹೆಂಗೋ ನಿಮ್ಮಿಂದ ಭಾಳ ಉಪಕಾರ ಆಯ್ತು ನನಗೆ. ಏನು ಮಾಡೋದು, ಒಪ್ಪರೋ ಇಲ್ವೋ ಅಂತ ಒಂಥರ ಹೆದರಿಕೆ ಆಗೋಗಿತ್ತು. ಆಮೇಲೆ ಇನ್ನೊಂದು ವಿಷಯ, ಈಗ ಅವನು ಕ್ವಾಪ್ತಲ್ಲವನೇ, ಬೇಜಾರಲ್ಲ ಅವನೇ, ಆಯ್ತಾ? ಅವನಂದಿದ್ದು ನನ್ನ ಮಕ್ಳಿಗೆ ತಾಯಾಗಿರ್ಲಿ, ನನಗಂತೂ ಎಡ್ತಿಯಾಗ ಅವಳು ಬೇಡ ಅಂತ ಅಂದವನೇ. ಓಸಿ ದಿವಸ ನೀನು ಸುಮ್ಮನೆ ಅವನ್ನ ಮಾತಾಡ್ಸೋದು ಬೇಡ, ಕತೆ ಬೇಡ. ಹ್ಮ್, ಇನ್ನೇನಮ್ಮ? ಹ್ಞೂ ಕಣವ್ವ. ಅಯ್ಯೋ, ಒಸಿ ದಿವಸ ಸುಮ್ಮನೆ ಇರೋದು ಏನಂತೆ, ಮಾತಾಡ್ಸೋದು ಬೇಡ. ಸುಮ್ಮನೆ ಅವನೇ ಹಂಗೆ ಹೇಳ್ತಾನ ಕೇಳ್ಕೊಂಡಿರೋದು ಕಣವ. ನಾನು ಅದನ್ನೇ ಹೇಳೋದು ಮತ್ತೆ. ಅವನೇ ಹೇಳ್ದಾಗ ಕೇಳ್ಕೊಂಡು ಇದ್ದು ಬಿಡೋದು, ಆಮೇಲೆ ನೋಡ್ಕೊಳ್ಳೋದು. ಒಂದಲ್ಲ ಒಂದು ದಿವಸ ಎಲ್ಲ ಸರಿ ಆಯ್ತದೆ. ಇನ್ನೇನು, ಅದಕ್ಕೆ ಇರೋದೇ ಬೇಡ ಅಂತಿದ್ದಲ್ಲ ಮನೇಲಿ, ಅಪ್ಪ ಮಕ್ಳಿಗೆ ತಾಯಾಗಿರ್ಲಿ ಅಂತ ಅಂದ್ಬಿಟ್ಟು ನಾವು ಒಪ್ಸಿವಿ. ಎಲ್ಲ ಸರಿ ಆಯ್ತದೆ ಕಾಲಕ್ರಮೇಣ. ಅಲ್ಲಿಗಂಟ ನೀನು ಅಡುಗೆ ಮಾಡಿ ಮಡಗು, ಅಚ್ಚುಕಟ್ಟಾಗಿ ಆ, ಮನೆ ಕೆಲಸ ಏನೋ ನಿನ್ನ ಮಕ್ಳ ಮೇಲೆ ಪ್ರೀತಿಯೋ ತೋರ್ಕೊಂಡು ನೀನು ನಿಮ್ದೇ ಇರೋದು ಕಲಿ ನೀನು, ಆಯ್ತಾ? ಆಮೇಲೆ ಅದು ಇದು ಅಂದ್ಕೊಂಡು ತಿರ್ಗಾ ಕಿತಾಪತಿ ಉತ್ಪತ್ತಿ ಮಾಡ್ಕೊಂಬಿಡಕನವ ನೀನು. ಇಲ್ಲ ಕಣಮ್ಮ, ಇಷ್ಟ ಆಗೋದಲ್ಲ. ಇಷ್ಟೆಲ್ಲ ಆದ್ಮೇಲೆ ನಾನು ಬದಲಾಗ್ಲಿಲ್ಲ ಅಂದ್ರೆ ನನ್ನ ಮುಂದೆ ಸೆನ್ಸ್ಕೊಂಡನ. ಬೇಡ ಬೇಡ, ಏನೋ ನನ್ನ ಮಕ್ಕಳು ಸೇವೆ ಮಾಡ್ಕೊಂಡು ನಮ್ಮ ಅಮ್ಮನ ಸೇವೆ ಮಾಡ್ಕೊಂಡು ನಾನು ಇರ್ತೀನಿ. ಅವ್ರು ಮಾತಾಡ್ದವ್ರು ಸಿಕ್ಕಿಲ್ಲ. ಹೆಂಗೋ ಮನೇಲಿ ಇರೋಕ್ಕೆ ಅವಕಾಶ ಮಾಡಿಕೊಟ್ಟವ್ರಲ್ಲ, ನನಗೆ ಅಷ್ಟೇ ಸಾಕು. ನನ್ ಕೊಟ್ಟು ಮಾತಾಡಿದ್ರೆ ಪರವಾಗಿಲ್ಲ, ಹೆಂಗೋ ದೂರದಿಂದ ನೋಡಿ ಸಮಾಧಾನ ಮಾಡ್ಕೊತೀನಿ. ನನ್ನ ಮಕ್ಕಳನ್ನ ನಾನು ಚೆನ್ನಾಗಿ ಸಾಕ್ತೀನಿ. ಅಷ್ಟಿರ್ಲಿ ನಿನಗೆ ಈಗ ಸದ್ಯಕ್ಕೆ ಅಷ್ಟಿರ್ಲಿ. ಅವನು ನಾವು ನಿಷ್ಠುರ ಮಾಡಂಗಿಲ್ಲ. ಇನ್ನೊಬ್ಬನ ತಕ್ಕೆ ಹೋಗಿ ಒಂದು ತಿಂಗ್ಳುಗಟ್ಲೆ ಇದ್ಬಿಟ್ಟು ಬಂದವಳನ್ನ ಸೇರ್ಸ್ಕಪ್ಪ ಸೇರ್ಸ್ಕಪ್ಪ ಅಂತ ನಾವು ಬರುವಂತ ಮಾಡಿದ್ರೆ ಅದೇ ಮಕ್ಳು ಬಿಡ್ತಾನೆ ಅಷ್ಟೇ. ಅದಕ್ಕೆ ಈಗ ಇರಲಿ, ಆಯಿತು. ಏನು ಯಾರು ಮಾಡ್ಬಾರ್ದು ತಪ್ಪು ಮಾಡಿಲ್ಲ ನೀನು. ಆಗೋಗಿರೋ ತಪ್ಪ ಇನ್ನು ಹೋಗಿ ನಾವು ಸರಿ ಮಾಡ್ಬಿಟ್ಟು ಬರೋಕ್ಕಾಗಿಲ್ಲ. ಮುಂದೆ ಬರೋಂಥದ್ದ ನಾವೇನು ಸರಿ ದಾರಿಲಿ ಹೋಗ್ಬೇಕು ಅದು ಹೋಗ್ಬೋದು ಅಷ್ಟೇ. ನೀನು ಯಾವುದೇ ಕಾರಣಕ್ಕೂ ನೀನು ಅತ್ತಾಗಿ ಇತ್ತಾಗಿ ವಾಲ್ದಂಗೆ ಮನೆ ಒಳಗೆ ಭಂಗ ಮಾಡ್ಕೊಂಡು ನಿಮ್ಮ ಅಮ್ಮ ಅದೇ ಪಾಪ ಒಳ್ಳೇದು ನೋಡಿದ್ರು ಅರ್ಥ ನಮ್ಗೆ ಗೊತ್ತಿಲ್ವ ಆಗ್ಲಿಂದ ನಾವು ನನ್ನ ಮದುವೆ ತಾವಿಂದ ನೋಡಿ ನಿಮ್ಮ ಅಮ್ಮ ಹೆಂಗೆ ಅಂದ್ಬಿಟ್ಟು. ಭಾಳ ಒಳ್ಳೇದು, ಅಚ್ಚುಕಟ್ಟಾಗಿ ಭಂಗ ಮಾಡ್ಕೊಂಡು ಹೋಗಿ, ಭಾಳ ಒಳ್ಳೇದು. ನಿಮ್ಮ ಅಮ್ಮನೂ ನಿನ್ನ ಗಂಡ ಒಳ್ಳೇದೇ ಅವ, ಮಕ್ಕಳು ಚಿಂದಂಗವೇ.
ಮಕ್ಳು ಮಕ್ಕ ನೋಡ್ಕೊಂಡು ಅಚ್ಚುಕಟ್ಟಾಗಿ ಬ್ಯಾಟ ಮಾಡ್ಕೊಂಡು ಹೋಗೋದು ಕಲಿ. ಅದು ಇದು ಎಲ್ಲ ಬಿಟ್ಟಾಕ್ಬಿಟ್ಟು. ಸರಿ ಅಮ್ಮ, ಆಯ್ತು, ಹೋಯ್ತೀನಿ ಕಣವ, ಹೋಯ್ತೀನಿ, ಗೊತ್ತಾಯ್ತದೆ. ಅಮ್ಮ, ಇವತ್ತು ಒಂದ್ ದಿವಸ ಇರ್ರಮ್ಮ, ಹೋಗಿರಿ. ಅವ್ವ ಇಲ್ಲಕ್ಕ, ಸುಮ್ಕಿರು ಅವ್ವ, ಇರು ಮಗಳೇ ಇರು. ಹೆಂಗೋ ಪಾಪ ನೀನು ನೆರೋರೊಳಾದ್ರೂ ಏ ನಮಗೇನು ನಮಗೇನು ಅನ್ಕೊಂಡು ಇರ್ಬೋದಾಗಿತ್ತು ನೀನು. ನೋಡು, ಏನೋ ಒಂದೇನು ಜೀವನ ಸರಿಯಾಗಲಿ ಅಂದ್ಬಿಟ್ಟು ನೀನು ಇಲ್ಲಿ ಗಂಟ ಬರೋ ಅವಶ್ಯಕತೆನೇ ಇರ್ತಿದ್ದಿಲ್ಲ. ಹೆಂಗೋ ಅವ್ವ ಒಂದು ಸಂಸಾರ ಸರಿ ಮಾಡೋದು ಅನ್ಕೊ ಬಂದಿದ್ದೀಯೆ. ಇರವ, ಇವತ್ತು ಒಂದು ದಿವಸ ಇದ್ಬಿಡು. ಏನಾರೇ ಒಂಚೂರು ಮಾಡೋಕ್ಕಾಯ್ತದೆ, ಬಾಣೆ ಹೆಸ್ರು ಇಲ್ಲ ವಡೆಯೋ ಪಡೆಯೋ ಏನಾರ ನಿಮ್ಮ ತಿನ್ನೋದನ್ನ ಮಾಡ್ಕೊಟ್ಟವವ್ವ. ಇವತ್ತು ಉಣ್ಕೊಂಡು ತಿನ್ಕೊಂಡು ಇದ್ಬಿಟ್ಟು ಎದ್ದು ಹೊಂಟೋಗಿ. ನಾಳೆಗೆ ಆರು ಗಂಟೆ ಬಸ್ ಬರ್ತದೆ ಕಣವ, ಹತ್ಕೊಂಟೋಗವ ನೀನು, ಉಳ್ಕವ ಇವತ್ತು ಒಂದು ದಿವಸ. ತಾಯಮ್ಮ ರುಕ್ಮಿಣಿ ಇರು ತಾಯಿ, ನೀನು ಇರವ, ಹೋಗ್ಬೇಡ. ಆ, ಇರು ಗೌರಿ, ನೀನು ಇರವ, ಆ, ಇರು. ಅಯ್ಯೋ ನಾನೆಲ್ಲೋದನವ, ಇಲ್ಲೇ ಇರ್ತೀನಿ, ಎದ್ದು ಬಿದ್ದು ಸುಮ್ಕಿರು. ಇಲ್ಲ ಇಲ್ಲ, ಏನಾರೇ ಮಾಡಿಸ್ತೀನಿ ಇವತ್ತು, ಏನಾರು ಹೆಚ್ಚುಕಟ್ಲೆ ಮಾಡಿಸ್ತೀನಿ. ಇಬ್ಬರು ಊಟ ಮಾಡಿ. ಇವತ್ತು ನಿಮ್ಮ ನಿಮ್ಮಿಂದ ನನ್ನ ಮನೆ ಬೆಳಕಾಯ್ತು ಅವ್ವ. ಎಲ್ಲೂ ಒಪ್ತಾನೆ ಇದ್ದನು ಅಂತ ಜೀವವ ಕೈಲಿ ಇಟ್ಕೊಂಡು ಕುಂತಿದ್ದೆ ಕಣವ ನಾನು. ಮುಂಗೋಪಿ ನನ್ನ ಮಗ ಒಪ್ಪನೋ ಇಲ್ವೋ ಅನ್ಕೊಂಡು ನೀವು ಅಲ್ತಕ್ಕೆ ಹೋದ್ಮೇಲೆ ಒಸಿ ಯತ್ನೆ ಮಾಡಿಲ್ಲ ನಾನು. ಹೆಂಗೋ ದೇವ್ರ ದಯದಿಂದ ಒಂದು ಒಳ್ಳೇದಾಯ್ತಲ್ಲ, ಅಷ್ಟೇ ಸಾಕು ಅವ್ವ. ಅವನಷ್ಟು ಸುಲಭವಾಗಿ ಒಪ್ಕೊತಿತ್ತಿಲ್ಲ, ಹೆಂಗೋ ನಿಮ್ಮಿಂದ ಒಪ್ಕೊಂಡವನೇ. ಅಯ್ಯೋ ದೇವ್ರ ದಯದಿಂದ ಒಳ್ಳೇದಾಯ್ತು. ಇರ್ರವ, ನಮ್ಮನೆ ಅಂಬ್ಲಿ ಕುಡೀರಿ ಇವತ್ತು ಒಂದು ದಿವಸ. ಅಮ್ಮ ಇರಿ, ಇಲ್ಲೇ ಅಡುಗೆ ಮಾಡ್ತೀನಿ, ಊಟ ಮಾಡಿವ್ರಿ. ಆ, ಅಮ್ಮ, ಆ, ರುಕ್ಮಿಣಮ್ಮ, ಅಮ್ಮ ಗೌರಮ್ಮ ಇರಿ. ಅಯ್ಯೋ ನಾನೇನು ಇಲ್ಲೇ ಇರ್ತೀನಿ, ಅಕ್ಕ ಇಸ್ಕೊಳ್ರವ. ಅಯ್ಯೋ ನಮ್ಮ ಹೊಟ್ಟೆಯವರು ಬೈತಾರೆ ಕನಕ, ನಿಮ್ಗೆ ಗೊತ್ತಿಲ್ಲ, ಓದೋತ್ತವೆ ಉಳ್ಕತ್ತಾಳೆ ಅಂದ್ಬಿಟ್ಟು ಇನ್ನು ಗಿಂಜಾಡ್ತದೆ ವಯ್ಯ. ನನಗೆ ಕೂತ್ಕೊಂಡ್ರೆ ಅದದ ಅವ ಏನು ಒಂಚೂರು ಹಿಟ್ಟು ಸೊಪ್ಪು ನೋಡಬೇಕು. ಬರ್ತೀನಿ ಸುಮ್ಕಿರಿ, ಇನ್ನೊಂದ್ಸತಿ ಬರ್ತೀನಿ. ತಾಯಮ್ಮ ಇರವ್ವ ಇರೋ, ನೋಡು ನೀನು ಹೋದ್ರು ಮಾತ್ರ ನಮ್ಗೆ ಬೇಜಾರಾಯ್ತದೆ. ಇವತ್ತು ಒಂದು ದಿವ್ಸಕ್ಕೆ ಇದ್ಬಿಡು ನೀನು, ಆಯ್ತಾ? ಹೋಗುವೆ ಹೋಗುವೆ ಇರವ್ವ. ಸರಿ ಬಿಡಮ್ಮ, ಆಯಿತು. ಇಷ್ಟೊಂದೆಲ್ಲ ಕೇಳ್ಕೊತಿದ್ದೀರಲ್ಲ ಪಾಪ, ಇಷ್ಟೊಂದು ಕೇಳ್ಕೊಬೇಕಾ ನೀವು? ಹೇಳ್ಬಿಟ್ಟು ಬಂದ್ಬಿಟ್ಟಿದ್ರೆ ನಮ್ಮ ಹೊಟ್ಟೆಯವ್ರಿಗೆ ಏನಿದೆ ಉಳ್ಕೊಳ್ಳೋನು, ಅವ್ರಿಗೆ ಬೇರೆ ಹೇಳಿಲ್ಲ. ಒಟ್ಟು ಗೊತ್ತು ಹೋಯ್ತವನಿ ಅಂತ ಹೇಳಿದೆ, ಉಳ್ಕತೀನಿ ಅಂತ ಹೇಳಿತಿಲ್ಲ. ಹ್ಮ್, ಆಯ್ತು ಬಿಡಿ, ತಿಳ್ಕೊತಾರೆ. ಎಲ್ಲೋ ಉಳ್ಸ್ಕೊಂಡ್ರೇನೋ ಅದಕ್ಕೆ ಉಳ್ಕೊಂಡವಳೆ ಅನ್ಕೋತಾರೆ. ಹ್ಞೂ ಬಿಡಿ, ಆಯಿತು, ಉಳ್ಕತೀನಿ ಇವತ್ತು ಒಂದು ದಿವಸ. ನಾಳೆಗೆ ಎದ್ದೆ ಹೊತ್ತಿಗೆ ಹೊಂಟೋಯ್ತೀನಿ. ಆರು ಗಂಟೆಗೆ ಅವ್ವ, ಆರು ಗಂಟೆಗೆ ಬಸ್ ಬರ್ತದೆ, ಹಾಂ ಕಳಿಸ್ಕೊಡ್ತೀನಿ. ಏ ಹೋಗು ತಾಯಮ್ಮ, ಹೋಗು, ಕಾರ ಆಡ್ಕೋಗು, ಕಾರ ಆಡ್ಕೋಗವ. ಕೋಳಿ ಅದೆಲ್ಲ ಮನೆಯಲ್ಲಿ ಕುಯ್ಕೊಳಕ್ಕಾಯ್ತದೆ. ಹ್ಞೂ ಸರಿ ಅಮ್ಮ, ಆಯಿತು. ಆಮೇಲೆ ಹೇಳ್ತೇನೆ. ನೀವು ಅಕ್ಕರು ಅವರೇ ಮಾಕ ಗೀಕ ಗಂಟ ಕಳಂಗಿಲ್ಲ, ಇವತ್ತಿಗೆ ಹೇಳ್ಬಿಡು. ಆಚು ಮುಂಚೆಗೆ ನಾನು ಆ, ನಿನ್ನ ನೀನು ಹೋಗೋಕ್ಕಿಂತ ಮುಂದಾಗ್ಲುವೆ ನಿನ್ನ ಮದುವೆಯಾಗ ಒಂದು ವಾರಕ್ಕೆ ನಾನು ಬೇರೆ ಆಗ್ತೆ ನೀನು, ನಾನು ಮಾಡೋಕ್ಕೆಲ್ಲ ನನ್ನ ತೀಟೆ ಅಂದೆ ನೀನು. ಇವತ್ತಿಗೂ ಹೇಳ್ಬಿಡು ಅವ್ವ, ನೀವು ಗಂಡ ಇರ್ತೀನಿ, ನೀವು ಚೆನ್ನಾಗಿದ್ರೆ ನನಗೆ ಅಷ್ಟು ಸಾಕು. ಇವು ಅಮ್ಮನ ಮಾಡಿಕ್ಬೇಕಲ್ಲ ಅಡುಗೆಯ ಅಂತ ನೀನು ಬೇಜಾರು ಮಾಡ್ಕೊಳ್ಳೋದು ಬೇಡ ತಾಯಮ್ಮ. ಹೇಳು ನೀನು, ನಿನ್ನ ಖುಷಿ ಹೆಂಗೆ ನೀನು ಮಾಡಿಯೋ ಇಲ್ಲ ನಾನು ಬ್ಯಾರೆ ಮಾಡ್ಕೊ ಉಣ್ಣನೋ. ಅಮ್ಮ ಯಾಕಮ್ಮ ಹಂಗಂದಿ? ಈಗಲೇ ಭಾಳ ಮನ್ಸು ನೋವಾಗದೆ ಅಮ್ಮ. ನಿಂದ ಅಮ್ಮ ಹಿಂಗೆಲ್ಲ ಮಾತಾಡಬೇಡ ಕಣಮ್ಮ, ನನ್ನ ದೂರ ಮಾಡಬೇಡ. ಅವ್ರಿಗಂತೂ ನಾನು ಬೇಡ, ಅವ್ರು ಅವ್ರಿಗೆ ನಾನು ಭಾಳ ದ್ರೋಹ ಮಾಡೀನಿ. ಹ್ಮ್, ಅಮ್ಮ, ನಿಂದ ಅಮ್ಮನೇ ಕಾಲು ಕಟ್ಕೊತೀನಿ, ನೀನು ನನ್ನಿಂದ ದೂರ ಆಗ್ಬೇಡ ಕಣಮ್ಮ. ನೀನು ಚೆನ್ನಾಗಿ ನಾನು ನೋಡ್ಕೊತೀನಿ. ನಿಂದ ಅಮ್ಮ ನೀನು ನಂಗೆ ಶಕ್ತಿ. ಈಗ ಅವರು ನನ್ನ ಕೊಟ್ಟು ಮಾತಾಡೋಕ್ಕಿಲ್ಲ ಅಂದಾಗ ನಾನು ನೀನು ಯಾರು ಕೊಟ್ಟು ಮಾತಾಡೋನೆ? ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೊತೀನಿ, ಹಂಗೆ ಮಾತ್ರ ಅನ್ಬೇಡ ಕಣಮ್ಮ. ನೀನು ನಮ್ಮ ಜೊತೆ ಇರು, ನಾನು ನಿನ್ನ ಸೇವೆ ಮಾಡ್ತೀನಿ. ಆಯಿತು ಕಣವ, ಆಯಿತು. ಕೇಳ್ಕೋಬೇಕಲ್ಲ, ಅದಕ್ಕೆ ಕೇಳ್ಕೊಂಡೆ ಕತೆ. ಹೋಗು, ಖಾರ ಆಡ್ಸ್ಕೋಗು. ಬರಲಿ ಅವನು. ಹಂಗೆ ಒಗಲೆ ಮೇಲೆ ಒಲೆ ಮೇಲೆ ಕಾಪಿ ಕಾಯಿಸ್ಕೊಡಿ ಅಮ್ಮವ್ರಿಗೆ. ಒಗಲೆ ಮೇಲೆ ನೀರು ಮಡ್ಗವ, ಹೋಗು, ನೀರು ಮಡ್ಗೋಗು. ತಪ್ಲೇಲಿ ಕೋಳಿ ಕುಯ್ಸ್ಕೊಳ್ಳೋದ ನಿನ್ ಗಂಡ ಬತ್ತೆಯ. ಹ್ಞೂ, ಸರಿ ಆಯಿತು ಅಮ್ಮ. ಹೆಂಗೋ ಕಣವ, ನಿಮ್ಮಿಂದ ಭಾಳ ಒಳ್ಳೇದಾಯ್ತು. ಒಂದು ಸಂಸಾರ ಉಳ್ಸಿದ ಪುಣ್ಯ ಸಿಗ್ತದ ನಿಮಗೆ. ಪುಣ್ಯ ಸಿಗ್ತಾರೆ ಸಿಕ್ಕಿಲ್ಲ ಕಣವ, ಅವ್ರಿಬ್ರು ಗಂಡು ಇರ್ತು ಹೆಚ್ಚುಕಟ್ಟಾಗಿ ಇದ್ಬಿಟ್ರೆ ನಮಗೆ ಅಷ್ಟೇ ಸಾಕು ಕಣಮ್ಮ. ಅಲ್ಲಿಂದ ಬಂದಿದ್ಕು ನಂಗೆ ಸಾರ್ಥಕ ಆಯ್ತದೆ. ಹೆಂಗೋ ಚೆನ್ನಾಗಿದ್ಬಿಟ್ರೆ ಸಾಕು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.